ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವೇದಶ್ರೀ ವಿಠಲ್ ಜೋಡಟ್ಟಿ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪ್ರಥಮತಃವಾಗಿ ನೆಲದವ್ವ ತಾಯಿ ಭಾರತಾಂಬೆಗೆ ಹೆಚ್ಚಿ ನಮಸ್ಕಾರಗೈಯುತ್ತಾ ಭರತ ಖಂಡದ ವರ್ಣಮಯ ಇತಿಹಾಸದ ಪ್ರಜ್ವಲ ಪುಟಗಳ ದಿವ್ಯ ಪ್ರಭಾವಳಿಗೆ ಪ್ರಣಾಮಗಳನ್ನರ್ಪಿಸಿ ಭಾರತೀಯರೆಲ್ಲರ ಹೆಮ್ಮೆಯ ಪ್ರತೀಕವಾದ 79ನೇ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದ ಘನ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ ಹಾಗೂ ಜ್ಞಾನ ದೀಕ್ಷಾ ಕೈಂಕರ್ಯದಲ್ಲಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡ ನನ್ನೆಲ್ಲ ಪೂಜ್ಯ ಗುರುವೃಂದವೇ, ಮಿಗಿಲಾಗಿ ಭಾವಿ ಭವಿತವ್ಯದ ದಿವ್ಯ ಚೇತನಗಳಂತೆ ಸಂಗಮಗೊಂಡ ನನ್ನೆಲ್ಲ ಸಹೋದರ ಸಹೋದರಿಯರೇ, ತಮಗೆಲ್ಲ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಆದ್ಮೇಲೆ ಆಗಸ್ಟ್ 15 ಬಂತಂದ್ರ ಇಡೀ ಭಾರತದಾದ್ಯಂತ ಸಂಭ್ರಮ ಸಡಗರದ ದಿನ. ಕಾರಣ, ಬೆವರು, ನೆತ್ತರು, ಕಣ್ಣೀರುಗಳ ಅಭಿಷೇಕದಿಂದ ಗಳಿಸಿದ ಈ ಸ್ವಾತಂತ್ರ್ಯವನ್ನು ಉಳಿಸಿ ಬೆಳೆಸಲು ಸಂಕಲ್ಪ ತೊಡಬೇಕಾದ ಪವಿತ್ರ ದಿನ. ಸುಮಾರು 300 ವರ್ಷಗಳ ಕಾಲ ಬ್ರಿಟಿಷರ ದಾಸ್ಯ ಶೃಂಖಲೆಗಳಿಂದ ವಿಮುಕ್ತಿ ಪಡೆದ ತಾಯಿ ಭಾರತಾಂಬೆ ಪುನರ್ಜನ್ಮ ಪಡೆದ ಪುಣ್ಯ ಪರ್ವವಿದು. ಅದು ನಮ್ಮ ರಾಷ್ಟ್ರ ಇತಿಹಾಸದ ಪ್ರಜ್ವಲ ಪುಟಗಳ ಪ್ರತೀಕ. ಈ ಸ್ವಾತಂತ್ರ್ಯ ಹಬ್ಬ ಎಷ್ಟು ಹರ್ಷದಾಯಕವೋ ಅಷ್ಟೇ ಆ ಸಂಭ್ರಮದ ಹಿಂದಿನ ಮುಖವಾಗಿ ಸಂಘರ್ಷದ ಕಥೆಯನ್ನು, ಸಂಕಟದ ಕಥೆಯನ್ನು, ಸತ್ಯದ ಕಥೆಯನ್ನು ಒಳಗೊಂಡಿದೆ. ಅದು ನಮ್ಮ ಇತಿಹಾಸದ ಮಹನತೆ ಮತ್ತು ಗಹನತೆಯನ್ನು ಮೆಲುಕು ಹಾಕುವುದರ ಮೂಲಕ ಅರಿಯಬಹುದು. ಇತಿಹಾಸ ಕಾಲದಿಂದಲೂ ನಮ್ಮದು ಬಹಳ ಪ್ರಾಚೀನ ಹಾಗೂ ಸಿರಿವಂತ ರಾಷ್ಟ್ರ. ತನ್ನೊಡಲಿನಲ್ಲೇ ವೈವಿಧ್ಯತೆಗಳನ್ನಿಟ್ಟುಕೊಂಡು ಹುಟ್ಟಿದ ರಾಷ್ಟ್ರ, ವಿಕಾಸವಾದ ರಾಷ್ಟ್ರ ಮತ್ತು ಆ ವೈವಿಧ್ಯತೆಗಳಿಂದ ಜಗತ್ತಿಗೆ ತನ್ನ ಕಬಂಧ ಬಾಹುಗಳನ್ನು ಚಾಚಿ ಆಶ್ರಯ ನೀಡಿದ ರಾಷ್ಟ್ರ. ವೇದಗಳ ಕಾಲದಿಂದಲೂ ಈ ದೇಶದ ಪ್ರತಿ ಸಂಗತಿಗಳು ಜಗತ್ತಿಗೆ ಆಶ್ಚರ್ಯವನ್ನು, ಆನಂದವನ್ನು ಒಟ್ಟೊಟ್ಟಿಗೆ ಉಂಟು ಮಾಡಿವೆ. ಹೆತ್ತ ತಂದೆಯನ್ನು, ಹೊತ್ತ ತಾಯಿಯನ್ನು, ಮನೆಗೆ ಬಂದ ಅತಿಥಿಯನ್ನು, ವಿದ್ಯೆ ನೀಡಿದ ಗುರುವನ್ನು, ಸಮಾಜವನ್ನು, ಸಮಾಜದ ಪ್ರತಿ ಜೀವಿಯನ್ನು, ಅಷ್ಟೇ ಅಲ್ಲ ಜೀವವಿರಲಾರದ ಪ್ರತಿ ವಸ್ತುವನ್ನು ದೇವರಂತೆ ಕಂಡು ಪೂಜಿಸಿದ ಸಂಸ್ಕೃತಿ ನನ್ನ ಹೆಮ್ಮೆಯ ಭಾರತದ ಸಂಸ್ಕೃತಿ. ಇಂತಹ ಶ್ರೀಮಂತ ಹಾಗೂ ಸಂಸ್ಕೃತಿಯ ಭಾರತವನ್ನು ಕಟ್ಟಿದ ಚಕ್ರವರ್ತಿಗಳು, ಚಕ್ರವರ್ತಿಗಳ ಕನಸುಗಳಿಗೆ ಹೆಗಲು ಕೊಟ್ಟ ಸೇನಾಪತಿಗಳು, ಇವರ ಆದೇಶ ಪಾಲಿಸಿದ ಸೈನಿಕರು, ಇವರನ್ನು ತುಂಬು ಮನದಿಂದ ಮನೆಯಿಂದ ಕಳುಹಿಸಿದ ನಲ್ಮೆಯ ನಾಗರಿಕ ಬಂಧುಗಳು, ಇವರೆಲ್ಲ ಸೇರಿ ಕಟ್ಟಿದ 18 ಸಾಮ್ರಾಜ್ಯಗಳು ಈ ವೈಭವೋಪೇತ ಭಾರತವನ್ನು ನಿರ್ಮಿಸಿವೆ. ಅವರಲ್ಲಿ ಮಗಧ, ಮೌರ್ಯ, ಶಾತವಾಹನರು, ಕುಶಾನರು, ಕದಂಬರು, ಗಂಗರು, ಚಾಲುಕ್ಯರು, ಹೊಯ್ಸಳರು, ವಿಜಯನಗರದ ಅರಸರು, ಮೈಸೂರು ಒಡೆಯರೆಲ್ಲ ಸೇರಿ ಜಗತ್ತು ಬೆರಗಾಗುವಂತೆ ನಾಡ ಕಟ್ಟಿದವರು, ನಾಡದೇವಿಯ ಗುಡಿಯೇ ಕಳಸವಿಟ್ಟವರು. ಇಂತಹ ಕೀರ್ತಿ ಕಳಸವಾದ ನನ್ನ ರಾಷ್ಟ್ರ ಪರಂಪರೆ ಮತ್ತು ನೈಸರ್ಗಿಕ ಸಂಪತ್ತುಗಳಿಂದ ಜಗತ್ತನ್ನು ಆಕರ್ಷಿಸುವ ಅನರ್ಘ್ಯ ತಾಣವಾಗಿತ್ತು. ಹೀಗೆ ದೀರ್ಘಕಾಲದಿಂದಲೂ ವಿದೇಶಿಗರು ನಮ್ಮ ಭಾರತಕ್ಕೆ ಬರುವ ಪರಂಪರೆ ಮುಂದುವರೆದಿತ್ತು. ಹೀಗೆ ಹೊರಗಿನಿಂದ ಬಂದ ಗ್ರೀಕರು, ಅರಬ್ಬರು, ಹೂಣರು, ಮೊಘಲರು, ಪೋರ್ಚುಗೀಸರು, ಡಚ್ಚರು, ಫ್ರೆಂಚರು, ಹೀಗೆ ಸಾಲು ಸಾಲಾಗಿ ಇವರು ಬಂದ ಮುಖ್ಯ ಉದ್ದೇಶ ವ್ಯಾಪಾರವಾಗಿತ್ತು. ಈ ಉದ್ದೇಶ ಮುಂದೆ ವಿಕೃತವಾಯಿತು. ಹೀಗೆ ಬಂದ ಬ್ರಿಟಿಷರ ಅಧಿಕಾರದಾಹ, ದುರಾಸೆಯ ವಿಸ್ತಾರ, ಭಾರತೀಯರ ಆಂತರಿಕ ದೌರ್ಬಲ್ಯಗಳನ್ನು ಅರ್ಥ ಮಾಡಿಕೊಂಡು ಒಡೆದು ಆಳುವ ನೀತಿಯಿಂದ ನಮ್ಮ ಮುಗ್ಧತೆಯನ್ನೇ ಬಂಡವಾಳವಾಗಿಸಿಕೊಂಡರು.
ದಕ್ಷಿಣ ಭಾರತದ ಪಾಂಡಿಚೇರಿಯಿಂದ ಉತ್ತರದ ಹಿಮಾಲಯದವರೆಗೆ, ಪಶ್ಚಿಮದ ಅಪಗಣ್ಣನಿಂದ ಪೂರ್ವದ ಬಂಗಾಳದವರೆಗೆ ಇಂಚಿಂಚು ಭೂಮಿಯನ್ನು ಆಳುತ್ತಿದ್ದ ಅಧಿಪತಿಗಳನ್ನು ತಮ್ಮ ಗುಲಾಮರನ್ನಾಗಿಸಿಕೊಂಡು ಕುತಂತ್ರದಿಂದ ದೇಶವನ್ನು ವಶಪಡಿಸಿಕೊಂಡರು. ಹೀಗೆ ಪರತಂತ್ರದ ಪಾಡಿಗೆ ಒಳಗಾದ ನಾವುಗಳು ಈ ಸ್ವಾತಂತ್ರ್ಯ ಪಡೆಯಲು ಅದೆಷ್ಟು ಹೋರಾಟಗಳು, ತ್ಯಾಗ, ಬಲಿದಾನಗಳು ನಡೆದವು ಲೆಕ್ಕವಿಲ್ಲ. ಯಾರು ಶಾಂತಿಯನ್ನು ಮಂತ್ರವಾಗಿಸಿಕೊಂಡರು, ಯಾರು ಕ್ರಾಂತಿಯನ್ನೇ ಕಂಕಣವಾಗಿಸಿಕೊಂಡರು, ಯಾರು ವಿದ್ಯೆಯನ್ನೇ ಬಂಡವಾಳವಾಗಿಸಿಕೊಂಡರು, ಯಾರು ಕಲೆಯನ್ನೇ ಕೌಶಲವಾಗಿಸಿಕೊಂಡರು, ಯಾರು ಸಾಹಿತ್ಯವನ್ನೇ ಸಂಗ್ರಾಮದ ಕಹಳೆಯನ್ನಾಗಿಸಿಕೊಂಡರು. ಒಟ್ಟಾರೆಯಾಗಿ ಭಾರತೀಯರೆಲ್ಲರ ಸಾಂಘಿಕ ಹೋರಾಟದ ಪರಿಣಾಮವೇ ಈ ಸ್ವಾತಂತ್ರ್ಯ ಎಂಬ ಸತ್ಫಲ ದೊರೆತಿದೆ. ಸ್ವಾತಂತ್ರ್ಯ ಚಳುವಳಿ ಎಂಬ ವೈಹಾಳಿಗೆ ಕಿತ್ತೂರು ನಾಡಿನಿಂದ ಕ್ರಾಂತಿ ಕಹಳೆಯನ್ನು ಊದಿದ ಕಿತ್ತೂರು ರಾಣಿ ಚೆನ್ನಮ್ಮ, ಅವಳ ಬಲಗೈ ಬಂಟ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಇದೇ ಮಣ್ಣಿನ ಹಲಗಲಿ ಗ್ರಾಮದ ಹುತಾತ್ಮರು, ಮಿಗಿಲಾಗಿ ಮಹಾತ್ಮ ಗಾಂಧಿ, ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಭಾಯಿ ಪಟೇಲ್, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ರಾಜಗುರು, ಸುಖದೇವ್, ಹೀಗೆ ಮಂದಗಾಮಿಗಳು, ತೀವ್ರಗಾಮಿಗಳು ಹಾಗೂ ಕ್ರಾಂತಿಕಾರಿಗಳ ಪಟ್ಟಿಯೇ ಇದೆ. ಅಂತಹದರಲ್ಲಿ ಎಲೆಮರೆಯ ಕಾಯಿಯಂತಿರುವ ಹುಬ್ಬಳ್ಳಿಯ ಲ್ಯಾಮಿಂಗ್ಟನ್ ಶಾಲೆಯ 14 ವರ್ಷದ ನಾರಾಯಣ್ ಮಹಾದೇವ್ ಧೋನಿ ಎಂಬ ಬಾಲಕ ಹುತಾತ್ಮನಾದದ್ದು. ಅಲ್ಲದೆ ಕುಷ್ಟಗಿ ತಾಲೂಕಿನ ಬಡಿಗೇರ ಸೀತಮ್ಮ ಎಂಬ ಸಾಮಾನ್ಯ ಮಹಿಳೆ ತನ್ನ ಕೈಯಲ್ಲಿ ಕತ್ತಿಯನ್ನು ಹಿಡಿದು ಬ್ರಿಟಿಷರ ವಿರುದ್ಧ ಹೋರಾಡಿದ್ದು ನಮ್ಮೆಲ್ಲರ ಮೈ ರೋಮಾಂಚನಗೊಳಿಸುತ್ತದೆ. ಮೈಲಾರ ಮಹಾದೇವ ಮುಂತಾದವರು. ಅಂತಹವರು ನಮ್ಮವರು ಎಂಬ ಅಭಿಮಾನ ನಮ್ಮನ್ನು ಹುರಿದುಂಬಿಸುತ್ತದೆ. ಆ ಅಭಿಮಾನವನ್ನು ಇಂದು ಸಹಸ್ರಪಟ್ಟು ಹೆಚ್ಚಿಸಿದ ಪ್ರತಿ ಕ್ಷೇತ್ರದ ಸಾಧಕರು ಇಂದು ದೇಶವನ್ನು ಬೆಳಗುತ್ತಿದ್ದಾರೆ. ಹಾಗಾದ್ರೆ ಮುಂದೇನು, ನಾವೇನ್ ಮಾಡಬೇಕು? ವಿದ್ಯಾವಂತರಾದ ನಾವು, ಸ್ಥಿತಿವಂತರಾದ ನಾವು ನಮ್ಮ ರಾಷ್ಟ್ರವನ್ನು ಯಾವುದೇ ಷರತ್ತುಗಳಿಲ್ಲದೆ ಪ್ರೀತಿಸುವ, ಗೌರವಿಸುವ ಹಾಗೂ ಆರಾಧಿಸುವ ಛಲಬೇಕು. ಕುವೆಂಪು ಹೇಳ್ತಾರೆ, ನೂರು ದೇವರನ್ನೆಲ್ಲ ನೂಕಾಚೆ ದೂರ, ತಾಯಿ ಭಾರತಾಂಬೆ ದೇವಿ ನಮಗಿಂದು ಪೂಜಿಸುವ ಭಾರ. ಯಾವುದೇ ತಾರತಮ್ಯಗಳಿಲ್ಲದೆ, ಅಂದರೆ ನಾವು ಉತ್ತರ ದಕ್ಷಿಣ, ಹಿಂದೂ ಹಿಂದೂ ಏತರ, ಗಡಿನಾಡು ಮಲೆನಾಡು, ಗಂಡು ಹೆಣ್ಣು, ವಿದ್ಯಾವಂತ ಅವಿದ್ಯಾವಂತ, ಬಡವ ಬಲ್ಲಿದ, ಹೀಗೆ ತರತಮರಹಿತವಾದ ದೇಶವನ್ನು, ದೇಶವಾಸಿಗಳನ್ನು ಗೌರವಿಸಬೇಕು. ಅಘೋಷಿತ ಜವಾಬ್ದಾರಿ ನಮ್ಮೆಲ್ಲರದ್ದಾಗಬೇಕು. ನಾಯಕರಾದವರು ಮಾತ್ರ ಈ ನಾಡನ್ನು ಕಾಪಾಡಬೇಕು, ಕಟ್ಟಬೇಕು ಅಂದ್ರೆ ಹೇಗೆ ಸಾಧ್ಯ? ಭಾರತೀಯರೆಲ್ಲರೂ ಕೂಡಿ ಭಾರತವನ್ನು ಬೆಳಗಬೇಕೆಂಬ ಮನಸ್ಥಿತಿ ಬೆಳೆಸಿಕೊಳ್ಳಬೇಕು. ನಮ್ಮ ಪ್ರತಿ ಕ್ಷೇತ್ರಗಳು, ಪ್ರತಿ ವಲಯಗಳು ಸ್ವಚ್ಛ, ಸ್ವಸ್ಥ, ಸಮರ್ಥವಾಗಿರಲು ಸಹಕರಿಸಬೇಕು. ಇದಾಗದಿದ್ದರೆ ಬರೀ ದೇಶ ಅಭಿವೃದ್ಧಿಯಾಗುವುದಿಲ್ಲಂತಷ್ಟೇ ಅಲ್ಲ, ಇಂದು ನಾವು ಸಂಭ್ರಮಿಸುತ್ತಿರುವ ಈ ಸ್ವಾತಂತ್ರ್ಯ ತಂದುಕೊಟ್ಟ ಹೆಮ್ಮೆಯ ವೀರರ ತ್ಯಾಗ ಬಲಿದಾನಗಳು ಹೊಳೆಯಲ್ಲಿ ಹುಣಸೆಯನ್ನು ತೊಳೆದಂತಾಗುತ್ತದೆ. ಆದ್ದರಿಂದ ನಾವು ಇವುಗಳನ್ನು ವ್ಯರ್ಥ ಮಾಡದಂತೆ ಜಾಗರೂಕ ವಹಿಸೋಣ ಎಂಬ ಮಾತಿನೊಂದಿಗೆ ತಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಧನ್ಯವಾದ.